Shreevari kannada vykarana ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾವಿವತ್ತು ಐದನೇ ತರಗತಿಯ ತಿಳಿ ಕನ್ನಡದ ಪಾಠ ಸಾಹಸಿ ಮಹಿಳೆಯರು ಒಂದು ಪಾಠವನ್ನು ನೋಡೋಣ. ಆರ್ ಕಲ್ಯಾಣಮ್ಮ. ಸಾಹಸಿ ಅಂದರೆ ಅಡ್ವೆಂಚರಿಯಸ್ ವುಮೆನ್ಸ್, ಯಾರು ಅಚೀವ್ಮೆಂಟ್ ಮಾಡ್ತಾರೆ ಅವರು. ಆರ್ ಕಲ್ಯಾಣಮ್ಮ ಮಹಿಳೆಯರ ಮತ್ತು ಮಕ್ಕಳ ಏಳಿಗೆಗೆ ಮತ್ತೊಂದು ಹೆಸರು ಆರ್ ಕಲ್ಯಾಣಮ್ಮ. ಆರ್ ಕಲ್ಯಾಣಮ್ಮ ಅವರ ಇನ್ನೊಂದು ಹೆಸರು, ಮಹಿಳೆ ಮತ್ತು ಮಕ್ಕಳ ಏಳಿಗೆಗೆ ಇನ್ನೊಂದು ಹೆಸರು ಏನಂದರೆ ಆರ್ ಕಲ್ಯಾಣಮ್ಮ ಅವರು. ಇವರು ಬೆಂಗಳೂರಿನವರು. She was from Bangalore. ಇವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದರು. ಅವರು ಡೇಟ್ ಆಫ್ ಬರ್ತ್ ಏನು? Born in eighteen ninety one. ತಾಯಿ ಜಾನಕಮ್ಮ, ಮದರ್ ಜಾನಕಮ್ಮ. ತಂದೆ ರಾಮಸ್ವಾಮಿ ಅಯ್ಯಂಗರ್. ತಂದೆ ಹೆಸರೇನು? ಫಾದರ್ ನೇಮ್ ರಾಮಸ್ವಾಮಿ ಅಯ್ಯಂಗರ್. ಪ್ರಾಥಮಿಕ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆದರು. ಪ್ರಾಥಮಿಕ ಶಿಕ್ಷಣ, ಪ್ರೈಮರಿ ಎಜುಕೇಷನ್ ಅವರು ಏನು ಮಾಡಿದ್ರು? ಬೆಂಗಳೂರಲ್ಲಿ ಪಡೆದರು. ಓದುತ್ತಿರುವಾಗಲೇ ಮದುವೆಯಾಯಿತು. She got married. She got married while studying. ಮೂರು ತಿಂಗಳೊಳಗೆ ಗಂಡನನ್ನು ಕಳೆದುಕೊಂಡರು. She got married, she lost her husband within three months. ಎಷ್ಟು ಬೇಜಾರಾಗುತ್ತೆ ಅಲ್ವಾ? ನಾವು ಮದುವೆ ಅಂದರೆ ಎಷ್ಟೊಂದು ಕನಸುಗಳನ್ನ ಕಟ್ಕೊಂಡಿರ್ತೀವಿ, ಆದರೆ ಅದು ಇಡೀ ಜೀವನ ಮೂರು ತಿಂಗಳಲ್ಲಿ ಹೋಗ್ಬಿಡ್ತು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಸಂಸಾರದ ಸುಂದರ ಕನಸು ಪುಡಿ ಪುಡಿ ಆಯಿತು. ಅವರ ಒಂದು ಡ್ರೀಮ್ ಏನಿತ್ತು ಮದುವೆ, ಮಕ್ಕಳು ಅಂತ, ಅದೆಲ್ಲ ಒಂದು ಇದಾಗೋಯಿತು. The beautiful dream of family was shattered. ದಿಕ್ಕು ತೋಚದಂತಾಯಿತು. ಅವಳಿಗೆ ದಿಕ್ಕು ಏನು ಮಾಡಬೇಕು, ನೆಕ್ಸ್ಟು ಏನು ಮಾಡಬೇಕು ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಭವಿಷ್ಯವೇ ಬಿದ್ದು ಹೋಯಿತು. The future fell down. ಅಂದರೆ ಅವಳ ಒಂದು ಫ್ಯೂಚರ್ ಏನಿದೆ ಕನಸು ಕಂಡಿದ್ಲು ಅದೆಲ್ಲ ಅದು ನುಚ್ಚು ನೂರಾಯಿತು. ಅಂದರೂ ಸಹ ಎದೆಗುಂದಲಿಲ್ಲ, ಆದರೂ ಎದೆಗುಂದಲಿಲ್ಲ. However he did not lose her. ಮನೆಯಲ್ಲಿಯೇ ಓದಿದರು. However she he study she studied at home. L S ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಎಲ್ ಎಸ್ ಎಕ್ಸಾಮ್ ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮಲ್ಲಿ ಅವರು ಉತ್ತೀರ್ಣರಾದರು. ಆ ಕಾಲದಲ್ಲಿ ಇದೊಂದು ಸಾಹಸವೇ ಆಗಿತ್ತು. ಆಗಿನ ಕಾಲದಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಪಾಸ್ ಮಾಡೋದೇ ದೊಡ್ಡ ಅಚೀವ್ಮೆಂಟ್ ಆಗಿತ್ತು. It was an adventure at the time. ಓದುವ ಆಸೆ ಬಹಳವಾಗಿತ್ತು. She had a great desire to read. ಅವಳಿಗೆ ಅವಳಿಗೆ ಓದೋದು ಅಂದರೆ ತುಂಬ ಆಸೆ ಇತ್ತು.
ಆದರೆ ಅನಾನುಕೂಲತೆಯಿಂದ ಮುಂದೆ ಓದಲಾಗಲಿಲ್ಲ. ಅವಳಿಗೆ ಮುಂದೆ ಫ್ಯೂಚರಲ್ಲಿ ಓದೋಕ್ಕಾಗಲ್ಲ, ಯಾಕಂದರೆ but she could not read further due to inconvenience. ಆದರೂ ಮನೆಯಲ್ಲಿಯೇ ಓದು ಮುಂದುವರಿಸಿದರು. However, she continue to study at home. ಇದರಿಂದ ಅವಳ ವಿಚಾರ ಶಕ್ತಿಗೆ ಹೊಸ ಹೊಳಪು ಬಂತು. ಅವಳು ಮನೆಯಲ್ಲೇ ಓದೋಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಅವಳಿಗೇನಾಯಿತು, ಹೊಸ ಹೊಸ ಐಡಿಯಾಸ್ ಬಂತು. This gave a new ideas to his thinking power. She got new new ideas. ಅಬಲೆಯರ ದೀನತೆ ಮತ್ತು ಮಕ್ಕಳ ಶೋಷಣೆಗೆ ಬಗೆಗೆ ಚಿಂತಿಸಿದರು. ಅಬಲೆಯರ ಮತ್ತು ಮಕ್ಕಳ ಒಂದು ಶೋಷಣೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ರು. She worried about the poverty of women and the exploitation of children. ಅಂತಹವರ ನೋವು ಸಂಕಟಗಳನ್ನು ಪರಿಹರಿಸುವ ದಾರಿಯನ್ನು ಆರಿಸಿಕೊಂಡಳು ಆರಿಸಿಕೊಂಡರು. ಏನು ಮಾಡ್ತಾಳು? He chose the way to solve the pains and sufferings of such a people. ಆ ಥರ ಜನಗಳ ಒಂದು ನೋವನ್ನು ಬಗೆಹರಿಸೋದಕ್ಕೆ ಒಂದು ಅವಕಾಶ ಸಿಕ್ತು. ಅದಕ್ಕಾಗಿ ಅವಳು ಶ್ರೀ ಶಾರದಾ ಶ್ರೀ ಸಮಾಜ ಸಂಘವನ್ನು ಕಟ್ಟಿದಳು. For that she build a Shri Samaja Shri Shri Sharada Shri ಸಮಾಜವನ್ನು ಅವಳು ಕಟ್ಟಿದಳು. ವಿಶೇಷ ತರಬೇತಿಯನ್ನು ಆರಂಭಿಸಿದಳು. ಅಲ್ಲಿ ಅವಳು ಸ್ಪೆಷಲ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ಲು. ಹಣಕಾಸಿನ ಸಬಲತೆ ತಂದುಕೊಡಲು ದುಡಿದರು. ಏನು ಮಾಡ್ತಾರೆ? Work to bring financial empowerment. ಬಾಲಕಿಯರಿಗೆ ಶಿಕ್ಷಣ ಕೊಡಲು ಶಾಲೆಗಳನ್ನು ಪ್ರಾರಂಭಿಸಿದಳು. She started schools for for girls. ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಚರ್ಚಿಸುವುದಕ್ಕೆ ಸರಸ್ವತಿ ಪತ್ರಿಕೆಯನ್ನು ಹುಟ್ಟುಹಾಕಿದಳು. ಅವಳು ಒಂದು ಮ್ಯಾಗ್ಝಿನ ತಂದು, ಅದು ಸರಸ್ವತಿ ಪತ್ರಿಕೆ. He she started Saraswati magazine to discuss the problem of childrens, girl childrens. ಈ ಪತ್ರಿಕೆಯ ಕೆಲ ಪುಟಗಳನ್ನು ಮಕ್ಕಳಿಗೆ ಮೀಸಲಾಗಿರಿಸಿ, ಈ ಒಂದು ಪತ್ರಿಕೆಯಲ್ಲಿ ಸ್ವಲ್ಪ ಭಾಗವನ್ನು ಮಕ್ಕಳ ಒಂದು ಇದಕ್ಕೆ ಮೀಸಲಿರಿಸಿದರು. Some pages of this magazine were also dedicated to the children. ಮಕ್ಕಳಿಗಾಗಿ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಕಟ್ಟಿದರು. ಮಕ್ಕಳಿಗೋಸ್ಕರ ಏನು ಮಾಡೋದು, ಒಂದು ಕೂಟನ ಕಟ್ಟಿದ್ಲು. ಯಾರಿಗೆ? ಮಕ್ಕಳಿಗೋಸ್ಕರ ಅಖಿಲ ಕರ್ನಾಟಕ ಮಕ್ಕಳ ಕೂಟ. ಸುತ್ತಮುತ್ತಲಿನ ಮಕ್ಕಳನ್ನು ಸೇರಿಸಿದಳು. ಏನು ಮಾಡೋದು, ಆ ಸರೌಂಡಿಂಗಲ್ಲಿ ಯಾರು ಮಕ್ಕಳಿರ್ತಾರೆ, included the childrens from around, ಯಾರ್ಯಾರು ಇರ್ತಾರಲ್ವ ಅಂಥ ಮಕ್ಕಳನ್ನ ತೊಗೊಂಬಂದು ಇಲ್ಲಿ ಹಾಕ್ತಾಯಿದ್ಲು.
ಮಕ್ಕಳ ಆಶಯಕ್ಕೆ ತಕ್ಕಂತೆ ಕತೆ ಕತೆ ಕಟ್ಟಿದರು. ನೋಡಿ ಅಲ್ಲಿ stories. She made stories according to the children's wish. ಮಕ್ಕಳಿಗೆ ಒಂದು ಇಷ್ಟ ಆಗೋ ಥರ ಒಂದು ಕತೆ ಕಟ್ತಾಯಿದ್ರು. ನಾಟಕ ರಚಿಸಿದಳು ಅವಳು. ಡ್ರಾಮಾನೂ ಸಹ, she created dramas also. ಕುಣಿದರು, ಆಟವಾಡಿದರು, ಮಕ್ಕಳಿಗೆ ಹೊಸ ಲೋಕವನ್ನೇ ತೆರೆದರು. ಏನು ಮಾಡಿದ್ರು? ಮಕ್ಕಳಿಗೆ ತುಂಬ ಖುಷಿಯಾಯಿತು. She open a new world for the children. ಅವು ಎಲ್ಲ ಕೆಲಸಗಳು ಅವರಿಗೆ ತೃಪ್ತಿ ತಂದಿವು. From all this work she she satisfied from that work. ಯಾಕಂದರೆ ಇವಾಗ ಅವಳು ಹಸ್ಬೆಂಡ್ ಗಂಡ ಇಲ್ಲ, ಮಕ್ಕಳಿಲ್ಲ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವಳಿಗೆ ಇದೇ ಒಂದು ಬೇರೆಯವ್ರ ಮಕ್ಕಳು ನೋಡ್ಕೊಂಡು ಅವಳು ಕಾಲ ಕಳೀತಾ ಇದ್ದಾಳಲ್ವ, ಅದೇ ಅವಳಿಗೆ ತುಂಬ ಇದಾಗುತ್ತೆ. ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಮಕ್ಕಳ ಸಮ್ಮೇಳನದಲ್ಲಿ ಭಾಗವಹಿಸಿದಳು. ಅವಳಿಗೆ ಹುಷಾರಿರಲ್ಲ ಅಂದರೂ ಸಹ ಮಕ್ಕಳ ಒಂದು ಸಮ್ಮೇಳನ ನಡೆದ್ರಲ್ಲಿ ಭಾಗವಹಿಸ್ತಾಳೆ. Despite being ill he she attend the children's conference. ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ತನ್ನ ಕಷ್ಟ ಕೂಟಲೆಗಳನ್ನು ಬದಿಗಿಟ್ಟು ದುಡಿದ ಹಿರಿಯ ಜೀವಿ. ಮಕ್ಕಳಿಗೋಸ್ಕರ ತನ್ನ ಕಷ್ಟವನ್ನೇ ಸಹ ಅವಳು ತ್ಯಾಗ ಮಾಡಿದ್ಲು. A senior citizen who put aside his hardships and work for the welfare of the womens and childrens. ಮಕ್ಕಳಿಗೋಸ್ಕರ ಒಂದು ದುಡಿದಿರೋ ಒಂದು ಜೀವ ಅದು ಹಿರಿಯ ಜೀವ. ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ಮರಣ ಹೊಂದಿದರು. She died in nineteen sixty five.